ನ್ಯಾಯಮೂರ್ತಿ ಮೇಲೆ ಶೂ ಎಸೆದ ವ್ಯಕ್ತಿಯನ್ನ ಗಡಿಪಾರು ಮಾಡಬೇಕು, ತರೀಕೆರೆ ಎನ್ ವೆಂಕಟೇಶ ಅಭಿಪ್ರಾಯ. ಎಸ್ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರು ನೀಡಿದ ಸಂವಿಧಾನದಲ್ಲಿ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳು ದೇಶದ ಪ್ರಮುಖ ಸ್ತಂಭಗಳಾಗಿವೆ. ಇವುಗಳ ಗೌರವವನ್ನು ಕಾಪಾಡುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಎಂದು ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ತರೀಕೆರೆಯ ಎನ್ ವೆಂಕಟೇಶ್ ಹೇಳಿದ್ದಾರೆ. ಅವರು ಇಂದು ಪಟ್ಟಣದ ತಾಲೂಕು ಆಡಳಿತ ಸೌಧದಲ್ಲಿ ತಹಶೀಲ್ದಾರ್ ವಿಶ್ವಜಿತ್ ಮಹತ್ ರವರ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿ ಪತ್ರಿಕಾ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಸಿಜೆಐ ಬಿಆರ್ ಗವಾಯಿ ರವರು ನ್ಯಾಯಾಲಯದಲ್ಲಿ ಕಲಾಪ ನಡೆಸುತ್ತಿರುವಾಗ ವಕೀಲ ರಾಕೇಶ್ ಕಿಶೋರ್ ರವರು ನ್ಯಾಯಮೂರ್ತಿಯವರ ಮೇಲೆ ಶೂ ಎಸೆದಿರುವ ಘಟನೆ ಅತ್ಯಂತ ಖಂಡನೀಯ. ಇದು ನ್ಯಾಯಾಂಗದ ಅವಮಾನ, ಕಾನೂನು ಬಾಹಿರ ಚಟುವಟಿಕೆ ಹಾಗೂ ದೇಶದ್ರೋಹಕ್ಕೆ ಸಮಾನವಾದ ಕೃತ್ಯವಾಗಿದೆ. ಇಂತಹ ವರ್ತನೆ ರಾಷ್ಟ್ರದ ಗೌರವಕ್ಕೆ ಧಕ್ಕೆ ತಂದಿದೆ ಎಂದರು. ಈತನ ವಿರುದ್ಧ ಕಾನೂನು ಬಾಹಿರ ಚಟುವಟಿಕೆಗಳ ತಡೆ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ದೇಶದ್ರೋಹಿ ಎಂದು ಪರಿಗಣಿಸಿ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು. ಜೊತೆಗೆ ನ್ಯಾಯಾಂಗ ವ್ಯವಸ್ಥೆಗೆ ಹಾಗೂ ನ್ಯಾಯಮೂರ್ತಿಗಳಿಗೆ ಸರ್ಕಾರವು ಸೂಕ್ತ ಭದ್ರತಾ ವ್ಯವಸ್ಥೆಯನ್ನ ಒದಗಿಸಬೇಕು. ಇಂತಹ ವಿಕೃತ ಮನೋಭಾವದ ಕೋಮುವಾದಿ ವಕೀಲರನ್ನ ಗಡಿಪಾರು ಮಾಡುವುದು ಅನಿವಾರ್ಯ ಎಂದು ಎನ್ ವೆಂಕಟೇಶ್ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಸಂಚಾಲಕರಾದ ಎನ್ಎಚ್ ಬಸವರಾಜ್, ಜಿಲ್ಲಾ ಸಂಘಟನಾ ಸಂಚಾಲಕರಾದ ರಾಘವೇಂದ್ರ, ಪ್ರದೀಪ್ ನಾಯಕ್, ತಾಲೂಕು ಸಂಘಟನಾ ಸಂಚಾಲಕರಾದ ಅಣ್ಣಪ್ಪ, ತಾಲೂಕು ಖಜಾಂಚಿ ನಾಗರಾಜ್ ಹಾಗೂ ಜಿಲ್ಲಾ ಮುಖಂಡರಾದ ರಾಜೇಗೌಡರು ಉಪಸ್ಥಿತರಿದ್ದರು. Bureau reporter Pradeep Hechi, Prajapower T V, Tarikere.
ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳನ್ನು ಹೊಂದಿದೆ. ಇವು ಮೂರು ಅಂಗಗಳು ಸಹ ತುಂಬ ಸರ್ವಶ್ರೇಷ್ಠವಾದದ್ದು. ಆದರೆ ನ್ಯಾಯಾಂಗವನ್ನು ಉಲ್ಲಂಘನೆ ಮಾಡಿ ಕೋರ್ಟ್ನಲ್ಲಿ ಕಾರ್ಯಕಲಾಪಗಳನ್ನು ನಡೆಸ್ತಿರುವಾಗ ಒಬ್ಬ ವಕೀಲ ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ವಕೀಲ ನ್ಯಾಯಮೂರ್ತಿಗಳಾದ C J I B R
ಹ್ಮ್ hmm Gavai.
Gavai
Gavai. Gavai.
ಅವರು ಗವಾಯಿ ಅವರ ಮೇಲೆ ಶೂ ಎಸೆದಿರತಕ್ಕಂಥದ್ದು ನಿಜವಾಗಿಯೂ ತುಂಬ ಖಂಡನೀಯ ವಿಚಾರ. ಆದ್ದರಿಂದ ಆತನನ್ನ
ಹ್ಮ್ ಕೂಡಲೇ ಬಂಧಿಸ್ಬೇಕು.
ನ್ಯಾಯಾಂಗ ನಿಂದನೆ ಆರೋಪದ ಮೇಲೆ ಆತನ ಮೇಲೆ ಕೇಸು ದಾಖಲಿಸಬೇಕು ಮತ್ತು ಗಡಿಪಾರು ಮಾಡಬೇಕು ಮತ್ತು ದೇಶದ್ರೋಹಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಪರಿಗಣಿಸ್ಬೇಕು ಅಂತೇಳಿ ನಾನು ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಆದ್ದರಿಂದ ಕಾನೂನು ಬಾಹಿರವಾದ ಕಾನೂನು ಬಾಹಿರವಾಗಿರ್ತಕ್ಕಂಥ ಘಟನೆ ನಡೆದಿರೋದ್ರಿಂದ ಆತನನ್ನ ಗಡೀಪಾರು ಮಾಡಬೇಕು ಹಾಗೂ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡುವ ಪ್ರಕರಣದಲ್ಲಿ ಆತನನ್ನ ಬಂಧಿಸಬೇಕು ಮತ್ತು ದೇಶದ್ರೋಹಿ ಅಂತೇಳಿ ಪರಿಗಣಿಸಬೇಕು ಅಂತ ಹೇಳ್ತಾ ನಾವು ಇವತ್ತು ಸರ್ಕಾರವನ್ನು ಒತ್ತಾಯಿಸುತ್ತಾ, ಮಾನ್ಯ ಈ ದೇಶದ ಸರ್ವನ್ನ ಮುಖ್ಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಷ್ಟ್ರಪತಿಗಳಿಗೆ ನಾವು ಈ ಮನವಿಯನ್ನು ಕೊಡ್ತಾ ಇದ್ದೇವೆ. ಅದು ಕರ್ನಾಟಕ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತರೀಕೆರೆ ಎನ್ ವೆಂಕಟೇಶ್ ಅವರ ನೇತೃತ್ವದ ಸಂಘಟನೆ ಇಡೀ ರಾಜ್ಯಾದ್ಯಂತ ಸರ್, ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕು, ಎಲ್ಲ ಜಿಲ್ಲೆಗಳಲ್ಲೂ ಸಹ ಈ ಪ್ರತಿಭಟನೆ ಮಾಡಿ ರಾಷ್ಟ್ರಪತಿಗಳಿಗೆ ಈ ಮನವಿ ಪತ್ರವನ್ನು ಅರ್ಪಿಸ್ತಾ ಇದ್ದೇವೆ ಸರ್. ದಯವಿಟ್ಟು ಈ ಮನವಿ ಪತ್ರವನ್ನು ರಾಷ್ಟ್ರಪತಿಗಳಿಗೆ ಕಳಿಸ್ಕೊಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಡ್ತೇನೆ ಸರ್.
ಸಮಿತಿಗೆ, ಕರ್ನಾಟಕ ದಲಿತ ಸಂಘ ಸಮಿತಿಗೆ ಗಡಿಪಾರಾಗಲಿ, ಗಡಿಪಾರಾಗಲಿ.
ಜೈ ಜೈ.
ರಮೇಶ್ ರಮೇಶ್ ಕಿಶೋರ್ ಗಡಪ ಅವರಾಗಲಿ.
ಕಿಶೋರ್ ಗಡಿಪಾರ್ ಆಗಲಿ,
ಕಿಶೋರ್ ಗಡಿಪಾರಾಗಲಿ, ಗಡಿಪಾರಾಗಲಿ,
ಕಿಶೋರ್ ಗಡಿಪಾರ್ ಆಗಲಿ, ರಾಕೇಶ್ ಕಿಶೋರ್ ಗಡಿಪಾರ್ ಆಗಲಿ.
ಗಡಿಪಾರಾಗಲಿ.
ಗಡಿಪಾರಾಗಲಿ.
ಇವರು ಏನು ಈ ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಆ ಒಂದು ಆ ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ಅವಗಮನಕ್ಕೆ ತರ್ತೀವಿ ಅಂತ ಈ ಮೂಲಕ ಆ, ಸಂಘದ ಪದಾಧಿಕಾರಿಗಳಿಗೆ ಆ, ಆ, ಹೇಳ್ತಾ ಇದ್ದೀನಿ.